ಒಂದು 3 ನಿಮಿಷ ಸ್ನೇಹಿತರೆ ಈ ವಿಡಿಯೋನ ನೋಡಿ ನಿಮ್ಗೆ ಹೆಂಗೆ ಅನಿಸ್ತಂತ ನೀವೇ ಹೇಳಿ. ಯಾಕಂದರೆ ಪ್ರಕೃತಿ ಮಾತೆ ಮುನ್ಸ್ಕೊಂಡ್ರೆ ಪ್ರತಿಯೊಂದು ಜೀವಿಗೂ ಉಳಿಗಾಲವಿಲ್ಲ. ಹೀಗಾಗಿ ನಾವು ಪ್ರಕೃತಿನ ಕಾಪಾಡಬೇಕು, ಪ್ರಕೃತಿ ನಮ್ಮನ್ನ ಕಾಪಾಡ್ತೈತಿ ಸ್ನೇಹಿತರೆ. ಈ ಒಂದು ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ನೋಡಿ ಇಲ್ಲಿ ಈ ಥರ ಕೇರಳದ ವಯನಾಡಿನಲ್ಲಿ ಕೂಡ ಅಲ್ಲಿ ಕೂಡ ದುರಂತ ಆಗಿ 3 ಹಳ್ಳಿಗಳು ಕೂಡ ಮುಳುಗಿ ನೂರಾರು ಜನ ತೀರಿ ಹೋಗಿದ್ದಾರೆ ಸ್ನೇಹಿತರೆ. ನೋಡಿ ಇಲ್ಲಿ ಪ್ರತಿಯೊಬ್ಬರನ್ನು ಉಳಿಸ್ಕೋಬೇಕಾದ್ರೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಅದು ರುದ್ರ ನೋಟ ನೋಡೋದೇ ಕಣ್ಣಿಗೂ ಇದು ಆಗತ್ತೆ ಸ್ನೇಹಿತರೆ. ಏನು ಹೇಳಬೇಕು ಅಂತ ಒಂದು ಅನಿಸೋದಿಲ್ಲ. ಹೀಗಾಗಿ ಸ್ನೇಹಿತರೆ, ನಾವು ನೀವೆಲ್ಲರೂ ಕೂಡ ಪ್ರಕೃತಿನ ಉಳಿಸೋಣ, ಪ್ರಕೃತಿ ನಮ್ಮನ್ನ ಉಳಿಸ್ತೈತಿ. ಈ ಒಂದು ನಾನು ಅನಿಸಿರೋ ಒಂದು ಅನಿಸಿಕೆಗಳನ್ನು ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹೀಗಾಗಿ ನಾವು ಪ್ರಕೃತಿನ ಕಾಪಾಡ್ಕೋಬೇಕು. ಇಲ್ಲಿ ಒಂದೇ ಒಂದು ಏನು ಸಾರಾಂಶ ಅಂದರೆ ಪ್ರಕೃತಿನ ನಾವು ಕಾಪಾಡಬೇಕು, ನಮ್ಮನ್ನು ಪ್ರಕೃತಿ ಕಾಪಾಡ್ತೈತಿ. ಪ್ರಕೃತಿ ಮುನಿಸ್ಕೊಂಡ್ರೆ ನಮಗೆ ಉಳಿಗಾಲ ಇಲ್ಲ ಸ್ನೇಹಿತರೆ. ಹೀಗಾಗಿ ಖಂಡಿತ ನಾವು ಈ ಗುಡ್ಡದ ಮೇಲೆ ರೆಸಾರ್ಟ್ ಕಟ್ಟೋದು, ಗಣಿಗಾರಿಕೆ ಇವೆಲ್ಲನೂ ಬಿಡಬೇಕು. ಪ್ರಕೃತಿನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಪ್ರಕೃತಿ ನಮ್ಮನ್ನು ಕೂಡ ಚೆನ್ನಾಗಿ ನೋಡ್ಕೊತೈತಿ ಸ್ನೇಹಿತರೆ ಅಂತ ಹೇಳ್ತಾ ನಾನು ಒಂದೆರಡು ಅನಿಸಿಕೆಗಳನ್ನು ಶೇರ್ ಮಾಡ್ಕೊತೀನಿ. ನಿಮ್ಗೆ ಹೆಂಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ ಇವತ್ತಿನ ಒಂದು ಸಣ್ಣ ವಿಡಿಯೋನ ಶೇರ್ ಮಾಡಿದ್ದು. Thank you ಸ್ನೇಹಿತರೆ.